ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಪ್ತಸ್ವರ ಸಂಸ್ಥೆ ಶ್ರೀಮತಿ ಸುಮಾ ವೆಂಕಟರಮಣ ಹೆಗಡೆ ಇವರನ್ನ ಪರಿಚಯಿಸಲು ಇಷ್ಟಪಡುತ್ತದೆ. ಯಕ್ಷರಂಗದಲ್ಲೊಂದು ಅಪರೂಪವಾದ ಸುಮಾ. ಇವರು ಶ್ರೀಮತಿ ಸುಮಾ ವೆಂಕಟರಮಣ ಹೆಗಡೆ. ದಿನಾಂಕ ಹದಿನಾಲ್ಕು ಹನ್ನೆರಡು ಸಾವಿರದ ಒಂಬೈನೂರ ಎಪ್ಪತ್ಮೂರರಂದು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ನಡುಗೋಡ ಎಂಬ ಪುಟ್ಟ ಗ್ರಾಮದಲ್ಲಿ ಜಿ ಮಹಾಬಲೇಶ್ವರ್ ಭಟ್ ಸಂಸ್ಕೃತ ಹಾಗೂ ಪುರೋಹಿತ್ಯ ಪಾರಂಗತರು ಹಾಗೂ ಲಲಿತಾ ಭಟ್ಟರ ದಂಪತಿಗಳ ಮಗಳಾಗಿ ಜನಿಸಿದರು. ಹಲವಾರು ಯಕ್ಷಗಾನ ಪ್ರಸಂಗಗಳನ್ನು ನೋಡುತ್ತಲೇ ಬೆಳೆದರು ಇವರು. ಪದವಿ ಪೂರ್ವ ವಿದ್ಯಾಭ್ಯಾಸ ಪಡೆದ ನಂತರ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ತಮ್ಮ ಊರಿನ ಪಕ್ಕದ ಗ್ರಾಮದ ನಡಿಗೆಹೊಳೆಯಲ್ಲಿಯ ವರನಾದ ಶ್ರೀ ವೆಂಕಟರಮಣ ಹೆಗಡೆಯರವರನ್ನು ವರಿಸುತ್ತಾರೆ. ಇವರು ಯಕ್ಷಗಾನ ರಂಗವನ್ನ ಪ್ರವೇಶಿಸಲಿಕ್ಕೆ ಕಾರಣವಾದ ಪುಟ್ಟ ವಿಶೇಷ ಘಟನೆ ಏನೆಂದರೆ, ಇವರದು ಹಳ್ಳಿಯ ಜೀವನವಾದ್ದರಿಂದ ಕೃಷಿ ಚಟುವಟಿಕೆಗಳಲ್ಲಿ ಸದಾ ಚಟುವಟಿಕೆಯಿಂದ ಇರೋರು. ಒಮ್ಮೆ ಗಡಿಗೆಹೊಳೆ ಎಸ್ ಜಿ ಭಟ್ಟರ ಮನೆಗೆ ಒಣಗಿಸಿದ ಅಡಿಕೆ ಅಂದರೆ ಚಾಲಿ ಅಡಿಕೆ ಸುಲಿಯುವುದಕ್ಕಾಗಿ ಮುರಿಯಾಳಿನ ಲೆಕ್ಕಾಚಾರವಂತೆ ಇವರು ಹಾಗೂ ಇತರ ಹೆಂಗಸರು ಗಂಡಸರು ಹೋದಾಗ ಅದೇ ವರ್ಷ ಬೈರುಂಬೆ ಪ್ರೌಢಶಾಲೆಯಲ್ಲಿ ಸುವರ್ಣ ಮಹೋತ್ಸವದ ಸಿದ್ಧತೆ ನಡೆಯುತ್ತಿತ್ತಂತೆ. ಅಡಿಕೆ ಸುಲಿಯುವ ಸಂದರ್ಭದಲ್ಲಿ ಎಸ್ ಜಿ ಭಟ್ರು ನಮ್ಮೂರಿಂದಲೂ ಒಂದು ಸಂಸ್ಕೃತ ನಾಟಕ ಪ್ರದರ್ಶನ ಕೊಡೋಣ, ನೀವು ಊರಿನ ಹೆಂಗಸರು ನಾಟಕ ಮಾಡಲು ತಯಾರಾಗಿ, ನಾನು ನಿಮ್ಮನ್ನು ತಯಾರಿ ಮಾಡುತ್ತೇನೆ ಎಂದಿದ್ದರಂತೆ. ಇದೇ ಮಾತು ಶ್ರೀಮತಿ ಸುಮಾರವರ ಮನದಲ್ಲಿ ಯಕ್ಷಗಾನದ ಕುರಿತು ಮೊಳಕೆಯೊಡೆಯಲು ಕಾರಣವಾಗಿತ್ತು. ಊರಿನ ಹೆಂಗಸರೆಲ್ಲ ಯಕ್ಷಗಾನ ಮಾಡಿದರೆ ಹೇಗೆ ಎಂಬ ಯೋಚನೆ ಗುನುಗುಟ್ಟುತ್ತಾ ಇವರ ತಲೆಯಲ್ಲಿ ಬಂದ ನಂತರವೇ ಮಾರನೆಯ ದಿನ ಯಕ್ಷಗಾನ ಮಾಡುವ ಕುರಿತು ಪ್ರಸ್ತಾಪವನ್ನು ಇಟ್ಟರಂತೆ. ಅದೆಲ್ಲ ಆಗು ಹೋಗುವ ಮಾತಲ್ಲ, ಹೆಂಗಸರು ಎಂತ ವೇಷ ಕಟ್ಟಿ ಕುಣಿತಾರ, ಯಕ್ಷಗಾನ ಅಂದ್ರೆ ಮಕ್ಕಳ ಆಟವೇ, ಹೀಗೆ ಹತ್ತು ಹಲವು ಉದ್ಗಾರಗಳೊಂದಿಗೆ ಶುರುವಾದ ಮಾತುಕತೆ ತಾಳಮದ್ದಲೆ ಮಾಡಿದರೆ ಹೆಂಗೆ ಅನ್ನುವುದರೊಂದಿಗೆ ಒಂದು ನಿರ್ಧಾರಕ್ಕೆ ಬಂದಿದ್ರಂತೆ. ಇದು ಯಕ್ಷಗಾನದ ಯೋಚನೆ ಯೋಜನೆ ಹಾಕಲು ತಳಪಾಯ ಎಂದೇ ಹೇಳಬಹುದಾಗಿತ್ತು. ಇವರು ಎರಡು ಸಾವಿರದ ಏಳರಲ್ಲಿ ಯಕ್ಷಗಾನ ರಂಗಕ್ಕೆ ಅಂದರೆ ತಮ್ಮ ಮೂವತ್ತೆರಡನೇ ವರ್ಷದಲ್ಲಿ ಕಾಶ್ಯಪ ಪ್ರತಿಷ್ಠಾನ ಮಹಿಳಾ ಯಕ್ಷಗಾನ ಮಂಡಳಿ ಗಡಿಗೆಹೊಳೆ ಈ ಸಂಸ್ಥೆಯ ಮೂಲಕ ಕಲಿಕೆ ಆರಂಭ ಮಾಡಿತ್ತು. ಶ್ರೀ ಗಣಪತಿ ಭಾಗವತ್ ಕವ್ವಾಳೆ ಇವರಲ್ಲಿ ನೃತ್ಯಾಭ್ಯಾಸ ಮತ್ತು ವಿದ್ವಾನ್ ಸುಬ್ರಾಯ ಭಟ್ ಗಡಿಗೆಹೊಳೆ ಇವರಲ್ಲಿ ಸಾಹಿತ್ಯಾಭ್ಯಾಸ ಮಾಡಿದರು. ಭಸ್ಮಾಸುರ ಮೋಹಿನಿಯ ಭಸ್ಮಾಸುರನಾಗಿ ಮೊದಲನೆಯ ವೇಷ ಧರಿಸಿದರು.
ರಾಜ್ಯ ಮಟ್ಟದ ಕೃಷಿ ಮೇಳ, ಅಖಿಲ ಭಾರತ ಯಕ್ಷಗಾನ ಬಯಲಾಟ ಉತ್ಸವ, ಪರಿಸರ ಯಕ್ಷಗಾನ, ಹವ್ಯಕ ಮಹಿಳಾ ಜಾಗತಿಕ ಸಮಾವೇಶ, ಮಹಿಳಾ ಯಕ್ಷೋತ್ಸವ, ಯಕ್ಷ ರಂಗೋತ್ಸವ ಹಳದಿಪುರ, ಮುಂಬೈ ಹವ್ಯಕ ಭವನ, ದೆಹಲಿ ಗೋಕರ್ಣ ಮಂಡಲ, ಕರ್ನಾಟಕ ಭವನ, ಉತ್ತರ ಅಮೆರಿಕಾದ ಕನ್ನಡ ಕೂಟ, ಅಮೆರಿಕ ಹವ್ಯಕ ಭವನ, ಕ್ಯಾಲಿಫೋರ್ನಿಯಾ ಮುಂತಾದ ಕಡೆ ತಮ್ಮ ಅಮೋಘವಾದ ಯಕ್ಷಗಾನ ಪ್ರದರ್ಶನ ನೀಡಿದ್ದಾರೆ. ಇವರು ಅಭಿನಯಿಸಿದ ಪಾತ್ರಗಳು ಭಸ್ಮಾಸುರ, ಭೀಷ್ಮ, ಕರ್ಣ, ಭೀಮ, ಈಶ್ವರ, ರಾಮಕೃಷ್ಣ, ಶಿಶುಪಾಲ, ರಾವಣ, ದಶರಥ, ಹೀಗೆ ಹತ್ತು ಹಲವು ಪಾತ್ರಗಳು. ಇನ್ನು ಇವರಿಗೆ ಸಂದ ಪ್ರಶಸ್ತಿಗಳು: ಜನಪದ ರತ್ನ ಎಂಬ ರಾಜ್ಯ ಮಟ್ಟದ ಪ್ರಶಸ್ತಿ, ಅಮೆರಿಕಾದ ಉತ್ತರ ಕ್ಯಾಲಿಫೋರ್ನಿಯಾದ ಕನ್ನಡ ಕೂಟದವರಿಂದ ಸನ್ಮಾನ, ಅಮೆರಿಕ ಹವ್ಯಕ ಸಂಘದವರಿಂದ, ದೆಹಲಿ ಗೋಕರ್ಣ ಮಂಡಲದವರಿಂದ, ಮುಂಬೈ ಹವ್ಯಕ ವೆಲ್ಫೇರ್ನವರಿಂದ, ಮಿಯಾಟ್ಸ್ ಮೇದಿನಿ ರಂಗ ಅಧ್ಯಯನ ಕೇಂದ್ರ ಶಿರಸಿಯವರಿಂದ, ಸಾಯಿಬಾಬಾ ಶಿರಡಿ ಮಂದಿರ Sirsi, Inner Wheel Club of Sirsi, Adarsha Vanitha Samaja Sirsi, ಹೀಗೆ ಹತ್ತು ಹಲವು ಸಂಘ ಸಂಸ್ಥೆಗಳಿಂದ ಸನ್ಮಾನಗಳು ಲಭಿಸಿವೆ. ಕರ್ನಾಟಕ ಕಲಾನಿಧಿ ಪ್ರಶಸ್ತಿ, ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಹವ್ಯಕ ಸ್ಫೂರ್ತಿ ರತ್ನ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಇನ್ನು ಇವರ ಕಾರ್ಯ ಸಾಧನೆ ನೋಡುವುದಾದರೆ ನಾಲ್ಕುನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ದೇಶ ವಿದೇಶಗಳಲ್ಲಿ ನೀಡಿದ್ದಾರೆ. ನಮ್ಮ ಹೆಮ್ಮೆ ಯಕ್ಷಗಾನವನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಹುಟ್ಟಿಕೊಂಡ ಸಂಸ್ಥೆ ಯಕ್ಷ ಕಲಾ ಸಂಗಮ, ಮಕ್ಕಳು ಮತ್ತು ಮಹಿಳೆಯರ ಯಕ್ಷಗಾನ ಕಲಿಕಾ ಕೇಂದ್ರ ಶಿರಸಿಯನ್ನು ಸ್ಥಾಪನೆ ಮಾಡಿರುತ್ತಾರೆ. ಇಲ್ಲಿ ಮಕ್ಕಳು, ಮಹಿಳೆಯರು ಯಕ್ಷಗಾನ ತಾಳಮದ್ದಲೆ ಕಲಿಯಲು ಅವಕಾಶ ಕಲ್ಪಿಸಿಕೊಟ್ಟಿರುತ್ತಾರೆ. ಆರರಿಂದ ಅರವತ್ತಾರು ವರ್ಷದವರೆಗಿನವರು ಈ ಸಂಸ್ಥೆಯಲ್ಲಿ ಕಲಿಯುತ್ತಿದ್ದಾರೆ. ಚಂದನ ವಾಹಿನಿಯಲ್ಲಿ, ಆಕಾಶವಾಣಿ ಕಾರವಾರದಲ್ಲಿ ಎರಡು ಬಾರಿ ಇವರ ಸಂದರ್ಶನಗಳು ಪ್ರಸಾರವಾಗಿವೆ. ಜನಜಾಗೃತಿ ಮತ್ತು ಮಹಿಳಾ ಸಬಲೀಕರಣದ ಕುರಿತು ತಾಳಮದ್ದಲೆ ಕಾರ್ಯಕ್ರಮ, ಯಕ್ಷಗಾನ ಅಕಾಡೆಮಿ ಬೆಂಗಳೂರು ಇವರ ಅನುದಾನಿತ ತರಬೇತಿ ಶಿಬಿರದಲ್ಲಿ ಯಕ್ಷಗಾನ ತರಬೇತಿಯನ್ನು ನೀಡಲಾಗಿರುವುದು. ಗಣೇಶ್ ನೇತ್ರಾಲಯದ ನರ್ಸ್ಗಳಿಗೆ ತರಬೇತಿ ನೀಡಿ ಯಕ್ಷಗಾನ ಪ್ರಯೋಗವನ್ನು ಮಾಡಿಸಿರುತ್ತಾರೆ. ಉಚಿತವಾಗಿ ಬೇಸಿಗೆ ಶಿಬಿರವನ್ನು ನಡೆಸುತ್ತಾರೆ. ಪ್ರತಿ ವರ್ಷ ವಾರ್ಷಿಕೋತ್ಸವದಲ್ಲಿ ಹಿರಿಯ ಸಾಧಕರಿಗೆ ಸನ್ಮಾನವನ್ನು ಮಾಡುತ್ತಾ ಬಂದಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರ ಕನಸಿನ ಕೂಸಾದ ಯಕ್ಷ ಕಲಾ ಸಂಗಮದಲ್ಲಿ ಯೋಜನೆ ಯೋಚನೆ ಎಂಬ ಕಲಿಕೆಗೆ ಒತ್ತು ಕೊಟ್ಟ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಮಹಿಳೆಯರಿಗೆ, ಮಕ್ಕಳಿಗೆ ಚಂಡೆ ತರಬೇತಿ ಪ್ರಾರಂಭಿಸಿರುತ್ತಾರೆ. ನವರಸಾಭಿವ್ಯಕ್ತಿ ಎನ್ನುವ ವಿನೂತನ ಕಾರ್ಯಕ್ರಮವನ್ನು ಕನ್ನಡ ಭಾಷೆ ಬರದವರ ಎದುರು ಅವರಿಗೆ ತಿಳಿಯುವಂತೆ ಗೋಕರ್ಣದಲ್ಲಿ ಕಾರ್ಯಕ್ರಮ ನೀಡಿರುತ್ತಾರೆ. ಇನ್ನು ಇವರ ಕುಟುಂಬವನ್ನು ಪರಿಚಯಿಸುವುದಾದರೆ, ಇವರ ಪತಿ ಶ್ರೀ ವೆಂಕಟರಮಣ ಹೆಗಡೆ ಉತ್ತಮ ಕೃಷಿಕರು. ಮಗ ಕುಮಾರ್ ಕಾರ್ತಿಕ್ ಹೆಗಡೆ ಅಮೆರಿಕಾದಲ್ಲಿ ತನ್ನದೇ ಆದ ಕಂಪನಿ ನಡೆಸುತ್ತಿದ್ದಾರೆ. ಮಗಳು ಕುಮಾರಿ ಐಶ್ವರ್ಯ ಹೆಗಡೆ ಹುಬ್ಬಳ್ಳಿಯ ಕೆಎಲ್ಯು ಕಾಲೇಜಿನಲ್ಲಿ ಕಾನೂನು ವಿದ್ಯಾರ್ಥಿನಿಯಾಗಿದ್ದಾರೆ. ಯಕ್ಷಗಾನ ಕ್ಷೇತ್ರಕ್ಕೆ ಅಳಿಲು ಸೇವೆ ನನ್ನಿಂದಾಗುತ್ತಿದೆ ಎನ್ನುವುದು ನನ್ನ ಸೌಭಾಗ್ಯ ಅಂತಲೇ ತಿಳಿದಿದ್ದೇನೆ ಎನ್ನುವುದು ಶ್ರೀಮತಿ ಸುಮಾರವರ ಮಾತು. ಒಟ್ಟಾರೆಯಾಗಿ ಶ್ರೀಮತಿ ಸುಮಾರವರನ್ನು ಯಕ್ಷ ಲೋಕದಲ್ಲಿ ಮಹಿಳಾ ಯಕ್ಷತಾರೆ ಎಂದರೆ ತಪ್ಪಾಗಲಾರದು. ಸಾವಿರಾರು ಮಹಿಳೆಯರಿಗೆ ಸ್ಫೂರ್ತಿ ನೀಡಿರುವ ಇವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ನೀಡುವಂತಾಗಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುವುದು. ಇವರ ಯಕ್ಷಗಾನದ ತುಣುಕು ಈಗ ನಿಮ್ಮ ಮುಂದೆ.
ತುಂಟಗಯನ ತುಂಟ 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 ತುಂಟಗಯನ ತುಂಟ ಗಯನ ತುಂಟ ತುಂಟಗಯನ ನೆವದಿಂದ ಜಗಳವನ್ನು ಗಂಟು ಮಾಡಿದೆ ನಮಗೆ ತುಂಟಗಯನ.